ಹೀಗೆ ಕೇವಲ ಹನ್ನೊಂದು ತಿಂಗಳ ಪುಟಾಣಿ ಕಂದಮ್ಮನನ್ನ ಆಸ್ಪತ್ರೆ ಬೆಡ್ ಮೇಲೆ ತನ್ನ ತೊಡೆ ಮೇಲೆ ಮಲಗಿಸಿಕೊಂಡು ದುಃಖ ತಪ್ತಳಾಗಿರುವ ತಾಯಿ, ಅತ್ತು ಅತ್ತು ಬಸವಳಿದು ನಿದ್ರೆಗೆ ಜಾರಿರುವ ಪುಟ್ಟ ಕಂದಮ್ಮ. ಈ ಪುಟಾಣಿ ಕಂದಮ್ಮನ ಹೆಸರು ಪ್ರತೀಕ್ ಅಂತ. ಕೇವಲ ಹನ್ನೊಂದು ತಿಂಗಳ ಹಸುಗೂಸು. ಶಿವಮೊಗ್ಗ ದಾವಣಗೆರೆ ಮಧ್ಯೆ ಇರುವ ಹೊನ್ನಾಳಿ ತಾಲೂಕಿನ ನ್ಯಾಮತಿ ಎಂಬ ಊರಿನ ಗಂಜೇನಹಳ್ಳಿ ಗ್ರಾಮದ ಯೋಗೀಶ್ ಹಾಗೂ ರೋಜಾ ದಂಪತಿಯ ಮಗು ಜೀವನ್ಮರಣದ ನಡುವೆ ಹೋರಾಡಿ ಈಗ ಗೆದ್ದು ಬಂದಿದೆ. ಅಸಲಿಯಾಗಿ ಇದಕ್ಕೆ ಕಾರಣ ಈ ಮೀನು. ಎಸ್, ಇಲ್ಲಿ ಕಾಣುತ್ತಿರುವ ಜಿಲೇಬಿ ಜಾತಿ ಮೀನನ್ನ ಮಗು ಪ್ರತೀಕ್ ಬಾಯಲ್ಲಿ ಇಡಲಾಗಿತ್ತಂತೆ. ಮಗು ಹೆಚ್ಚು ಜೊಲ್ಲು ಬಿಡುತ್ತಾನೆ, ಹೀಗಾಗಿ ಮಗು ಬಾಯಲ್ಲಿ ಮೀನು ಇಟ್ರೆ ಜೊಲ್ಲು ಬರುವುದು ನಿಂತು ಹೋಗುತ್ತೆ ಅಂತ ಯಾರೋ ಹೇಳಿದ್ದರಂತೆ. ಹೀಗಾಗಿ ಮೂಢನಂಬಿಕೆಯ ಮೊರೆ ಹೋದ ಈ ಪುಟಾಣಿ ಕಂದಮ್ಮನ ಕುಟುಂಬದವರು ಜಿಲೇಬಿ ಫಿಶ್ ಅನ್ನ ಮಗುವಿನ ಬಾಯಲ್ಲಿ ಇಟ್ಟಿದ್ದಾರೆ. ಆಗಲೇ ನೋಡಿ ನಡೆಯಬಾರದ್ದು ನಡೆದು ಹೋಗಿದೆ. ಮಗುವಿನ ಬಾಯಿಯಿಂದ ಗಂಟಲಿಗೆ ಜಾರಿದ ಮೀನು ಗಂಟಲಿನಲ್ಲಿ ಸಿಕ್ಕಿ ಹಾಕಿಕೊಂಡಿದೆ. ತಕ್ಷಣ ಮೀನನ್ನ ಹೊರತೆಗೆಯಲು ಪೋಷಕರು ಪ್ರಯತ್ನಿಸಿದ್ರಂತೆ, ಆದರೆ ಇದರಲ್ಲಿ ಯಶಸ್ವಿಯಾಗಿಲ್ಲ. ಅಷ್ಟೊತ್ತಿಗಾಗಲೇ ಮಗುವಿನ ಸ್ಥಿತಿ ಗಂಭೀರವಾಗಿತ್ತು. ತಕ್ಷಣವೇ ಮಗುವನ್ನ ಸರ್ಜಿ ಆಸ್ಪತ್ರೆಗೆ ದಾಖಲಿಸಲಾಗಿದ್ದು, ಇಲ್ಲಿನ ವೈದ್ಯರು ತಕ್ಷಣವೇ ಗಂಟಲಲ್ಲಿ ಸಿಕ್ಕಿಕೊಂಡಿದ್ದ ಮೀನನ್ನ ಹೊರತೆಗೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಇನ್ನು ಈ ಜಿಲೇಬಿ ಮೀನು ಹತ್ತು ಸೆಂಟಿಮೀಟರ್ ಉದ್ದವಿದ್ದು ಮೂರು ಪಾಯಿಂಟ್ ಐದು ಸೆಂಟಿಮೀಟರ್ ಅಗಲವಿದೆ. ಇಂತಹ ದೊಡ್ಡ ಮೀನು ಮಗುವಿನ, ಅದರಲ್ಲೂ ಕೇವಲ ಹನ್ನೊಂದು ತಿಂಗಳ ಮಗುವಿನ ಗಂಟಲಲ್ಲಿ ಸಿಕ್ಕಿಕೊಂಡ್ರೆ ಏನಾಗಿರಬೇಡ. ಇಂತಹ ಜೀವನ್ಮರಣದ ನಡುವೆ ಹೋರಾಡಿದ ಮಗು ಇದೀಗ ಮರು ಜನ್ಮವನ್ನೇ ಪಡೆದುಕೊಂಡಿದ್ದು ಈಗ ಆಸ್ಪತ್ರೆಯಲ್ಲಿ ಚೇತರಿಸಿಕೊಳ್ತಿದೆ. ಮೀನಿನ ಮುಳ್ಳುಗಳು ಗಂಟಲಲ್ಲಿ ಸಿಕ್ಕಿಕೊಂಡಿದ್ರಿಂದ ಗಂಟಲಲ್ಲಿ ಗಾಯಗಳಾಗಿದ್ದು ಇದಕ್ಕೆ ಸೂಕ್ತ ಚಿಕಿತ್ಸೆ ನೀಡಲಾಗುತ್ತಿದೆ.